ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಐತಿಹಾಸಿಕ ಗುಡಿಕೋಟೆಯಲ್ಲಿ ನಾವಿದ್ದೀವಿ. ಈಗ ಇಲ್ಲಿ ಏನಂದ್ರೆ ವಿಶೇಷ, ಚೇಳರ ಕಾಲದಲ್ಲಿ ಒಂದು ನಿರ್ಮಾಣವಾದಂತಹ ಒಂದು ದೇವಸ್ಥಾನ ಕೂಡ ನಾವಿಲ್ಲಿ ಈ ಗುಡಿಕೋಟೆ ಗ್ರಾಮದಲ್ಲಿ ನಾವು ನೋಡಬಹುದು. ಅಂದ್ರೆ ಈ ಪಾಳೆಗಾರ ಬರೋದಕ್ಕಿಂತ ಮುಂಚಿತವಾಗಿ ಒಂದು ದೇವಸ್ಥಾನ ಸ್ಥಾಪನೆ ಆಗಿದೆ. ಆ ದೇವಸ್ಥಾನದ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ಲಿಕ್ಕೆ ನಮ್ಮ ಜೊತೆಗೆ ಇಲ್ಲಿ ಸ್ಥಳೀಯರು ಇದ್ದಾರೆ, ಮಾತಾಡ್ಸೋಣ. ಸರ್ ನಮಸ್ತೆ ಸರ್.
ಸರ್ ನಮಸ್ಕಾರ.
ಸರ್ ತಮ್ಮ ಹೆಸರು ಸರ್?
ಸರ್ ನನ್ನ ಹೆಸರು ಮಾರುತಿ ಅಂತ ಸರ್.
ಸರ್ ಇದು ದೇವಸ್ಥಾನ ಪುರಾತನ ದೇವಸ್ಥಾನ ಸರ್ ಇದೆಲ್ಲ?
ಪುರಾತನ ಕಾಲದ್ದು ಸರ್.
ಹಾಂ ಸರ್.
ಪಾಳೆಗಾರ ಬರೋದಕ್ಕಿಂತ ಮುಂಚೆ ಪಾಳೆಗಾರರೇ ಹಂಪಿಯಿಂದ ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ನಮ್ಮ ಸಾಮ್ರಾಜ್ಯನ ಅಥವಾ ಸಂಸ್ಥಾನನ ಅಂತ ಒಂದಿಬ್ರು ಹಂಪಿಯಿಂದನೇ ಬಂದಿದ್ರು ಸರ್.
ಹಾಂ ಸರ್. ಸರ್ ಪ್ರಥಮ ಯಾರು ಬರ್ತಾರೆ ಸರ್ ಇಲ್ಲಿ? ಯಾವ ಪಾಳೆಗಾರರು ಹೆಸರು ಸರ್?
ಅದು ಮಾಹಿತಿ ಒಬ್ರು ನಮ್ಮ ಊರಲ್ಲಿ ಯಾರಿದ್ರು ಅದೇ ಪಾಳೆಗಾರರೇ ಸಂತತಿ ಮುಂದುವರ್ಸ್ಕೊಂಡು ಹೋಗಿದೆ ಸರ್.
ಹಾಂ ಸರ್. ಹಾಂ ಸರ್.
ಮತ್ತೆ ದಿನಗಳು ಕಳೀತಾ ಕಳೀತಾ ಅವ್ರು ಬಂದಾಗ ಈ ದೇವಸ್ಥಾನದಲ್ಲಿ ಪೂಜಾರಿ ಅಂತಲ್ಲ ಒಬ್ರು ಸನ್ಯಾಸಿ ಇದ್ರು ಸರ್ ಅಂತೆ.
ಹಾ.
ಸನ್ಯಾಸಿ ಇದ್ರಂತ ಅದು ಬುಕ್ ಕೂಡ ಇದೆ ಸರ್. ಅದು ಅವರು ತಲೆ ಕೆಳಗ್ ಮಾಡ್ಕೊಂಡು ಕಾಲ್ ಮೇಲೆ ಮಾಡ್ಕೊಂಡು ತಪಸ್ ಮಾಡೋದು ಅವ್ರದ್ದು ಕೆಲಸ ಆಗಿತ್ತು.
ಹಾಂ ಸರ್. ಹಾಂ ಸರ್. ಹಾಂ.
ಇಲ್ಲಿ ಪ್ರತಿಷ್ಠಾಪನೆ ಮಾಡೋದಕ್ಕಿಂತ ಮುಂಚೆ ಬಹಳ ಕರಡಿಗಳು, ಹಾವಳಿ, ಸಿಂಹದ್ದು ಹಾಗೆಲ್ಲ ಸಿಕ್ಕಾಬಟ್ಟೆ ಇತ್ತಂತೆ ಹಾವಳಿ.
ಅಂದ್ರೆ ಕಾಡಲ್ಲ ಸರ್?
ಕಾಡ ಕಾಡ ಅಂತ ಕಾಡು.
ಹಾಂ ಸರ್. ಹಾಂ ಸರ್.
ಆಗ ಅವರು ಪೂಜಾರರು ಹೇಳದ್ರಂತೆ, ಸರ್ ಈಗ ನಾನ್ ಮಾಡ್ಬೇಕು ಅಂದ್ರೆ ನಿಮಗೆಲ್ಲ ಕ್ಲೀನ್ ಮಾಡ್ಕೊಡ್ಬೇಕಂದ್ರೆ ಇಲ್ಲಿ ಕಟ್ ಮಾಡ್ಕೊಡ್ಬೇಕು ಊರಿಂದ ಪ್ರಾಣಿಗಳು ಹಾವಳಿಗಳು ಆಗದೆ ಇರೋ ತರ ಅಂತ ಹೇಳಿದ್ರಂತ ಹೇಳ್ತಾರೆ ಸರ್.
ಹಾಂ. ಹಾಂ ಸರ್.
ಮತ್ತೆ ಇಲ್ಲಿ ಹಾಲ್ ಮಾರ್ತಕ್ಕಂತ ಒಂದ್ ಅಜ್ಜಿ ಇತ್ತಂತೆ ಸರ್.
ಹಾಂ ಸರ್.
ಆಯಮ್ಮ 200 ಕೊಪ್ಪರಿಕೆ ಹೊನ್ನು 100 ಕೊಪ್ಪರಿಕೆ ಹೊನ್ನು ಕೊಟ್ಬಿಟ್ಟು ಅವ್ರಿಗೆ ಪ್ರತಿಷ್ಠ ಇದು ಸಂಸ್ಥಾನ ಡೆವಲಪ್ಮೆಂಟ್ ಮಾಡೋದಕ್ಕೆ ದಾರಿ ಮಾಡ್ಕೊಟ್ಲು ಅಂತ ಹೇಳ್ತಾರೆ.
ಹಾಂ. ಹಾಂ ಸರ್. ಅಂದ್ರೆ ಕಪ್ಪ ಕಾಣಿಕೆ ತರ.
ಕಪ್ಪ ಕಾಣಿಕೆ ತರ ಕೊಟ್ಟು ಸ್ಟಾರ್ಟ್ ಮಾಡಿದ್ದಂತ ಸರ್ ಇದು.
ಹಾಂ ಸರ್. ಹಾಂ ಸರ್.
ಇಲ್ಲಿ ನಮ್ಮೂರಲ್ಲಿ ಮತ್ತೆ ಆಂಜನೇಯ ದೇವಸ್ಥಾನ ಇದೆ ಸರ್, ಅಲ್ಲೊಂದು ಮಾಡಿದ್ದಾರೆ, ಊರು ಹೊರಗಡೆ ಒಂದು ಮಾಡ್ಕೊಟ್ಟಿದ್ದಾರೆ ಸರ್.
ಹಾಂ ಸರ್.
ಅವೆರಡು ಇತಿಹಾಸ ಇದೆ ಸರ್ ಅದರಲ್ಲಿ.
ಇದು ದೇವಸ್ಥಾನ ಒಳಗಡೆ
ಒಳಗಡೆ ಲಿಂಗದ ಆಕೃತಿ ಸರ್.
ಹಾಂ ಸರ್. ಸ್ಟಾರ್ಟ್ ಏನಪ್ಪ ಹೇಳಿ ಸರ್. ಸ್ಟಾರ್ಟ್.
ಇದು ಪ್ರತಿಷ್ಠಾಪನೆ ಮಾಡಿರೋದಂತ ಇತಿಹಾಸ ಉಲ್ಲೇಖ ಆಗುತ್ತೆ ಸರ್.
ಹಾಂ ಸರ್.
ಮತ್ತೆ ಈ ದೇವಸ್ಥಾನದ ಪಕ್ಕದಲ್ಲೇ ಕಲ್ಯಾಣಿ ಇದೆ ಸರ್.
ಹಾಂ ಸರ್.
ದೇವಸ್ಥಾನದ ಕಲ್ಯಾಣಿ ಅಂತ ಹೇಳ್ತಾರೆ ಸರ್. ಅದನ್ನೇ ನೀರ್ ತಗೊಂಡು ಇದಕ್ಕೆ ಲಿಂಗಕ್ಕೆ ಅಭಿಷೇಕ ನಡೆಯುತ್ತೆ ಸರ್.
ಅಂದ್ರೆ ಪೂಜೆಗೆ ಇದ್ ಮಾಡ್ಲಿಕ್ಕೆ ಒಂದು ಕಲ್ಯಾಣಿ ಕೂಡ
ಪೂಜೆಗೆ ಕಲ್ಯಾಣಿನೇ ಪ್ರಮುಖವಾದದ್ದು ಸರ್.
ನೀರಿನ ವ್ಯವಸ್ಥೆ ಬೇಕಾಯ್ತಲ್ಲ.
ಹೌದು ಹೌದು ಸರ್. ನಮ್ಮೂರಲ್ಲಿ ಎರಡೇ ಕಲ್ಯಾಣಿಗಳು ಇರೋದು ಸರ್.
ಹಾಂ ಸರ್.
ಒಂದ್ ಇಲ್ಲೊಂದಿದೆ, ಯಡಿಯೂರಪ್ಪನ ಬಯಲ್ ಅಂತ ಇದೆ ಅಲ್ಲೊಂದು, ಅವೆರಡು ಕಲ್ಯಾಣಿ ಸರ್.
ಅಂದ್ರೆ ಆಗಿನ ಟೈಮಲ್ಲೇ ಎಲ್ಲ
ಆಗಿನ ಕಾಲದಲ್ಲೇ. ಹೌದು ಸರ್, ಹೌದು ಸರ್. ಮತ್ತೆ ಈ ದೇವಸ್ಥಾನದಲ್ಲಿ ಮೇಲೆ 4 ಗಿಳಿಗಳು ಈಸ್ಟ್ ವೆಸ್ಟ್ ನಾರ್ತ್ ಸೌತ್ ಅಂತ ಗಾಳಿಗೆ ತಿರುಗ್ತಿದ್ವು ಅಂತ ಸರ್.
ಹಾಂ ಸರ್. ಹಾಂ.
ಅದ್ರ ಹೊಟ್ಟೆನಲ್ಲೇ ಬರೇ ವಜ್ರ ವೈಡೂರಿಗಳು ಇರ್ತಕ್ಕಂಥದ್ದು ಉಲ್ಲೇಖ ಇದೆ ಸರ್.
ಅಂದ್ರೆ ಈ ಶಿವ ಎಲ್ಲಿರ್ತಾನೆ ಅಲ್ಲಿ ಒಂದು ನಂದಿ ಇರುತ್ತೆ ಸರ್.
ಆ ನಂದಿ ಇದೆ ಸರ್.
ಹೌದು.
ನಂದಿ ಇದ್ದೇ ಇದೆ, ಅವ್ರಿಲ್ದಾಗೆ ನಂದಿ ಇರಲ್ಲ.
ಅಂದ್ರೆ ಕಾವಲು, ಇದು ಕಾವಲು ಸರ್ ಅದು.
ಹೌದು ಹೌದು ಸರ್.
ಶಿವನಿಗೆ ಕಾವಲು.
ಕಾವಲು.
ನಂದಿ.
ಮತ್ತೆ ಆ ಬಾವಿನಲ್ಲಿ ಇರ್ತಕ್ಕಂಥ ನಾಗರ ಕಲ್ಲುಗಳಿದ್ದಿದ್ವು ಸರ್.
ಹಾಂ ಸರ್.
ಅವನೇ ಇದ್ರ ಮೇಲೆ ಎತ್ತಿಟ್ಟು ಇಲ್ಲಿ ಎತ್ತಿಟ್ಟು
ಅಂದ್ರೆ ಅಲ್ಲಿರ್ತಕ್ಕಂಥ ಕಾಲಗಳ ಇಲ್ಲಿ ಪೂಜೆ ಮಾಡ್ತಾರೆ.
ಎತ್ತಿರಿಸಿದ್ದೀವಿ. ಮತ್ತೆ ಈ ದೇವಸ್ಥಾನದಲ್ಲಿ ಏನು ವಿಶೇಷ ಅಂದ್ರೆ ಸರ್, ಶ್ರೀಮನ್ ನಾರಾಯಣ ಇದ್ದಾನೆ ಸರ್.
ಹಾ ಸರ್. ಈ ಕಡೆ.
ಶ್ರೀಮನ್ ನಾರಾಯಣ.
ಹಾ ಸರ್.
ಅದು ವಿಶೇಷ ಇಲ್ಲಿ.
ಹಾ ಸರ್.
ಹ್ಞೂ ಸರ್, ಮತ್ತೆ ಎಲ್ಲಿ ಇಲ್ಲ, ಶಿವನ ದೇವಸ್ಥಾನಗಳಿಗೆ ಅಪರೂಪ ಸರ್ ಶ್ರೀಮನ್ ನಾರಾಯಣ.
ಹೌದು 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 ಹಾ ಸರ್, ಅದೇ ವಿಶೇಷ.
ಇದು ಧಾರ್ಮಿಕ ದತ್ತಿ ಇಲಾಖೆ ಸಂಬಂಧಪಟ್ಟಿದ್ದ ದೇವಸ್ಥಾನ ಸರ್.
ಹಾ ಸರ್.
ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಿದ್ದ ದೇವಸ್ಥಾನ ಸರ್.
ಹೌದು, ಅವರು ಅಂದ್ರೆ ಅರ್ಚಕರ ನೇಮಕ ಮಾಡ್ಕೊಂಡಿದ್ದಾರೆ.
ಹೌದು ಸರ್. ಮತ್ತೆ ಇತ್ತೀಚಿನ ದಿನಗಳಲ್ಲಿ ಡೆವಲಪ್ಮೆಂಟ್ ಮಾಡ್ಬೇಕಂತ ಎಂಡೋಮೆಂಟ್ ನವರು ತಗೊಂಡಿದ್ದಾರೆ. ನೋಡ್ಬೇಕು ಸರ್, ಹಂತ ಹಂತವಾಗಿ ಡೆವಲಪ್ಮೆಂಟ್ ಮಾಡ್ಬೇಕಾಗಿದೆ ಸರ್.
ಪ್ರಥಮ ಪೂಜೆ ಅಧಿಪತಿ ಗಣಪತಿ.
ಗಣಪತಿ ವಿಘ್ನೇಶ್ವರ.
ಹಾ ಸರ್.
ಹ್ಮ್ ಸರ್.
ಇಲ್ಲಿ.
ಮತ್ತೆ ಆಗಿನ ಕಾಲದಲ್ಲಿ ಮತ್ತೆ ವಿಗ್ರಹಗಳನ್ನೆಲ್ಲ ಮುಕ್ ಮಾಡಿದ್ದಾರೆ ಸರ್.
ಹೌದು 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 ಇದೆಲ್ಲ ಆಗಿದೆ ನೋಡ್ರಿ ಸ್ವಲ್ಪ ಎಲ್ಲ. ಸ್ವಲ್ಪ ಭಿನ್ನ ಆಗಿದೆ.
ಹೌದೌದು ಸರ್. ಇಷ್ಟಿದೆ ಸರ್ ಇದ್ರ ಇತಿಹಾಸ.
ಕಲ್ಯಾಣಿ ಎಲ್ಲಿದೆ ಸರ್?
ಕಲ್ಯಾಣಿ ಇಲ್ಲಿ ಪಕ್ಕದಲ್ಲೇ ಸರ್. ಹಾ, ಇಲ್ಲೇ ನನಗೆ ಇದು ಮಾಡಿ ಯಪ್ಪ ನೀನು.
ನಮಸ್ಕಾರ ಸ್ನೇಹಿತರೆ, ಇದುವರೆಗೂ ಮಾರುತಿ ಸರ್ ನಮಗೆ ತುಂಬ ಇನ್ಫಾರ್ಮೇಶನ್ ನೀಡಿದ್ದಾರೆ, ಅವರಿಗೆ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಸರ್.